ನನ್ನ ಆರೋಗ್ಯ ಚೆನ್ನಾಗಿರ್ಬೇಕು, ನನ್ನ ನಾನು ಯಾವಾಗಲೂ ಚೆನ್ನಾಗಿ ಸುಂದರವಾಗಿ ಕಾಣಬೇಕು, ನನಗೆ ನೂರಿಪ್ಪತ್ತು ವರ್ಷ ಬದುಕಬೇಕು, ನಾನು ಇನ್ನೂರು ವರ್ಷ ಬದುಕಬೇಕು ಅಂತ ಯಾರು ಯೋಗ ಮಾಡಿದ್ರು ನಮ್ಗೆ ಎಕ್ಸಾಂಪಲ್ ಆಗಿ ಬರಲ್ಲ.
ಹ್ಮ್
ನಮಗೆಲ್ಲ ಎಕ್ಸಾಂಪಲ್ ಆಗಿ ನಿಲ್ಲೋರು ಯಾರು ಅಂದರೆ
ಯೋಗ ಅಭ್ಯಾಸವನ್ನ ಮೈಗೂಡಿಸ್ಕೋಬೇಕು, ರೊಟೀನ್ ಮಾಡ್ಕೋಬೇಕು ಅಂದ್ರೆ what exactly physical ಆಗಿ ಏನ್ ಮಾಡ್ಬೇಕು ಅವರು?
ಒಂದು ಟೈಮ್ ರೊಟೀನ್ ಸೆಟ್ ಮಾಡ್ಕೊಳ್ಬೇಕು ಮೊದಲಿಗೆ.
ಓಕೆ hmm
ನಾ ಬೆಳಿಗ್ಗೆ ಬೇಗ ಎದ್ದೇಳಬೇಕು, ಇಷ್ಟೊತ್ತಿಗೆ ಸ್ನಾನ ಮುಗಿಸಿರ್ಬೇಕು, ಇಷ್ಟೊತ್ತಿಗೆ ನನ್ನ ಸ್ಟಡೀಸ್ ಮುಗಿಸ್ಕೋಬೇಕು, ಇಷ್ಟೊತ್ತಿಗೆ ನಾನು ಊಟ ತಿಂಡಿ ಮಾಡಬೇಕು.
ಹಾ
ಈ ಸಿಸ್ಟಮ್ಯಾಟಿಕ್ ಲೈಫ್ ಸ್ಟೈಲ್ ಇದೆಲ್ಲ ಅದು ಆ ವಯಸ್ಸಲ್ಲಿ ಅಡಾಪ್ಟ್ ಮಾಡ್ಕೊಳ್ಬೇಕು ಮೊದಲು.
so that becomes yoga for them.
Yes,
Pregnancy ಅಂತ ಬಂದಾಗ ಸೊ ಎಷ್ಟೋ ಒಂದಷ್ಟು ವಿಚಾರಗಳಿದೆ. ಪ್ರೆಗ್ನೆನ್ಸಿನಲ್ಲಿ ಈಸಿಯಾಗಿ ಆರಾಮಾಗಿ ಕಾಮ್ ಆಗಿರ್ಬೇಕು, ಏನು ಸ್ಟ್ರೆಸ್ಸೇ ಮಾಡ್ಕೊಳ್ಬಾರ್ದು, ಬಾಡಿಗೆ ಯಾವುದೇ ಎಕ್ಸರ್ಷನ್ ಇರಬಾರ್ದು. ಸೊ ಏನೂ ಮಾಡಕ್ ಹೋಗ್ಬೇಡಿ, better you take rest, kind of bed rest ಅನ್ನೋ ತರ ಟ್ರೀಟ್ ಮಾಡ್ತೀವಿ.
ಏನಂದ್ರೆ ಒಂದು ಹೆಣ್ಮಗಳಿಗೆ ಹಿಮೋಗ್ಲೋಬಿನ್ ಕಡಿಮೆ ಇದೆ ಅಂತ ಹೇಳ್ತಾರೆ ಅಂತ ಅನ್ಕೊಳ್ಳಿ ಪ್ರೆಗ್ನೆನ್ಸಿನಲ್ಲಿ.
ಹ್ಮ್ ವಾವ್.
ರೈಟ್ ವೇ ಆಫ್ ಫುಡ್ ಜೊತೆಗೆ ನೀವು ಓಂಕಾರವನ್ನ ಪ್ರತಿನಿತ್ಯ ಹೇಳ್ತಾ ಇದ್ರೆ, ಇಪ್ಪತ್ತೊಂದು ಸಾರಿ ಹೇಳ್ತಾ ಇದ್ರೆ ಒಂದು ಗ್ರಾಮ್ ಹಿಮೋಗ್ಲೋಬಿನ್ ಇಂಪ್ರೂವ್ ಆಗುತ್ತೆ without any medicines. I am telling you, your sugar level will come under control, your mind will come under your control, your B P will come under control. So whole of the anxiety will be gone.
ಇವತ್ತು ಆರೋಗ್ಯ ಅನ್ನುವಂಥದ್ದು ಮಾಯಾ ಜಿಂಕೆ ಆಗ್ಬಿಟ್ಟಿದೆ. ಎಲ್ರಿಗೂ ಇಷ್ಟ ಆರೋಗ್ಯವಾಗಿರ್ಬೇಕು, ಏನೇನೋ ದೊಡ್ಡ ಕನಸು ಕಟ್ಕೊಳ್ಬೇಕು, ನಾನು ಏನೇನೋ ಸಾಧನೆ ಮಾಡ್ಬೇಕು ಅಂತ. ಅದಕ್ಕೆಲ್ಲ ಮುಖ್ಯವಾಗಿ ಬೇಕಾಗಿರೋದು ನಮ್ಮ ಫಿಸಿಕಲ್ ಅಂಡ್ ಮೆಂಟಲ್ ಹೆಲ್ತ್. ಅದಕ್ಕೆ ನಮ್ಮ ಭಾರತದ ಆರಿಜಿನ್ ಇರುವಂತಹ ಅದ್ಭುತವಾದಂತಹ ಒಂದು ಪರಿಕಲ್ಪನೆ ಅಥವಾ ಒಂದು ನಮ್ಮ ನಿತ್ಯ ಜೀವನದ ಭಾಗ ಅಂತ ಹೇಳಿದ್ರೆ ಯೋಗ. ಆ ಯೋಗ ನಿನ್ನೆ ಮೊನ್ನೆ ಬಂದಿರೋದಲ್ಲ, ಅದಕ್ಕೆ ದೊಡ್ಡ ಇತಿಹಾಸ ಇದೆ, ಚರಿತ್ರೆ ಇದೆ. ಹಾಗಿದ್ರೆ ನಮ್ಮ ಎಲ್ಲಾ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಯೋಗ ಆಗಬಹುದಾ? Specially when it comes to females health. ಹೆಣ್ಣಿನ ಒಂದು ಜೀವನ ಅಂತ ನೋಡಿದಾಗ ಆಕೆ ಎಷ್ಟೋ ಬೇರೆ ಬೇರೆ ಸ್ಟೇಜಸ್ನ she passes through. ಹಾಗಿದ್ರೆ ಈ ಯೋಗ ಅನ್ನುವಂಥದ್ದು ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ, ಅದರಲ್ಲೂ ಒಂದು ಹೆಣ್ಣು ಮಗಳ ಜೀವನದಲ್ಲಿ ಎಂತ ಪ್ರಮುಖ ಪಾತ್ರ ವಹಿಸುತ್ತೆ? ಎಲ್ಲದಕ್ಕೂ ಸೊಲ್ಯೂಷನ್ ಆಗಬಲ್ಲದ ಯೋಗ ಹಿಂದೆನೂ ಹಾಗೆ ಇತ್ತ, ಇವತ್ತು ಹಾಗೆ ಇದೆಯಾ, ಮುಂದೆನೂ ಹಾಗೆ ಇರತ್ತಾ? ಈ ಎಲ್ಲಾ ಒಂದಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡೋಣ ಇವತ್ತು. ಇದರೊಟ್ಟಿಗೆ ಇದನ್ನ ವಿಚಾರಗಳನ್ನ ನಮಗ್ ತಿಳಿಸ್ಕೊಡೋದಿಕ್ಕೆ ನಮ್ಮೊಂದಿಗೆ ಅದ್ಭುತವಾದ ವ್ಯಕ್ತಿ ವ್ಯಕ್ತಿತ್ವ ಇದ್ದಾರೆ. Ayurveda ಪ್ರಕೃತಿ ಚಿಕಿತ್ಸೆ ತಜ್ಞರು, ಅದರ ಜೊತೆಗೆ ಯೋಗ ತಜ್ಞೆ ಡಾಕ್ಟರ್ ಜಯಶ್ರೀ ಚಂದ್ರಶೇಖರ್ ಅವರು. ಮೇಡಮ್ ನಮಸ್ತೆ, ಹೇಗಿದ್ದೀರಾ ಡಾಕ್ಟ್ರೇ?
ನಮಸ್ತೆ ಮೇಡಮ್, ಧನ್ಯವಾದಗಳು. ಹಾಂ, ಫೈನ್ ಅಪ್ಪ. ಯೋಗದ ಒಂದು ಕಾರಣದಿಂದಾಗಿ ಆರೋಗ್ಯವಾಗಿದ್ದೇನೆ.
Oh, that's a good start. ಅದು ಯೋಗದಿಂದ ಆರಾಮಾಗಿದ್ದೀನಿ ಅಂತ.
ಯಾ
ಅಫ್ಕೋರ್ಸ್ you are ಯೋಗ ತಜ್ಞೆ.
ಹಾಂ,
ಎಷ್ಟು ವರ್ಷದ ಯೋಗಾಭ್ಯಾಸವನ್ನ ನೀವು ಮಾಡ್ತಿದ್ದೀರಿ?
ನಂದು ಮೂವತ್ತೆಂಟು ವರ್ಷದ ಅಭ್ಯಾಸ.
ಮೂವತ್ತೆಂಟು ವರ್ಷ ಅಂದ್ರೆ ಆಲ್ಮೋಸ್ಟ್ ನಿಮ್ಮ ಜೀವನ ಪೂರ್ತಿ ನಿಮಗೆ ಬುದ್ಧಿ ಬಂದಾಗಿಂದಲೂ ಯೋಗ ನೋಡ್ತಾ ಇದ್ದೀರಾ, ಮಾಡ್ತಾ ಇದ್ದೀರಾ.
ಮೂವತ್ತೆಂಟು ವರ್ಷ. ಹೌದು ಹೌದು. ತಿಳುವಳಿಕೆ ಬಂದಮೇಲೆ ಮೂವತ್ತೆಂಟು ವರ್ಷದಿಂದ, ತಿಳುವಳಿಕೆ ಬರೋಕ್ಕೂ ಮುಂಚೆ ನಮ್ಮ ಅಮ್ಮನಿಂದ ಅಂತ ಅನ್ಕೊಳ್ಳಿ, ಪರಂಪರೆಯಿಂದ ಬಂದಂತೆ ಅದು ಬಾಲ್ಯದಿಂದಲೂ ಸಹ ಯೋಗ ಒಂದು ರೀತಿ ಗೊತ್ತಿಲ್ಲದೆ ಮೈರೂಢಿಸ್ಕೊಂಡಿರುವಂಥದ್ದು ಹೆಚ್ಚು ಅಂತ ನಾ ಪ್ರತಿಯೊಬ್ಬ ಹೆಣ್ಮಗಳು ಇದನ್ನ ಅಥವಾ ಪ್ರತಿಯೊಬ್ಬ ಮಕ್ಕಳು ಇದನ್ನ ಅನ್ಕೊಂಡಿರ್ತಾರೆ.
ಹಾ ಹ್ಮ್
ಅಭ್ಯಾಸ ಮಾಡ್ತಾ ಇರ್ತಾರೆ, ಆದ್ರೆ ಅದು ಯೋಗನೇ ಮಾಡ್ತಿದೀವಿ ಅಂತ ಎಷ್ಟೋ ಜನ ಗೊತ್ತಿರೋದಿಲ್ಲ ಅಷ್ಟೇ.
ಕರೆಕ್ಟ್. ಈ ಬಾರಿ ಜೂನ್ ಇಪ್ಪತ್ತೊಂದಕ್ಕೆ ಯೋಗ ದಿನಾಚರಣೆ ಆಚರಿಸ್ತೀವಿ. ಈ ಬಾರಿಯ theme one earth one one health ಅನ್ನುವಂಥದ್ದಿದೆ.
ಹಾ.
So ನಾವ್ ಅದನ್ನ ನೋಡೋದಾದ್ರೆ ಆ ನಿಟ್ಟಿನಲ್ಲಿ ಯೋಗ ಅನ್ನುವಂಥದ್ದು ನಾನು ಆಗ್ಲೇ ಹೇಳ್ದಂಗೆ ತುಂಬಾ ಹಿಂದಿನಿಂದ ಅನಾದಿ ಕಾಲದಿಂದ ಇರುವಂಥದ್ದು. ಈ ರಿಯಾಲಿಟಿ ಆಫ್ ಲೈಫ್ ಅಂತ ನೋಡಿದಾಗ ಅದಕ್ಕೆ ಯೋಗಾನ ಜೋಡಿಸ್ತೀವಿ ಅಂದ್ರೆ ಅದು ಹೇಗೆ, ಎಲ್ಲಿ, ಯಾವಾಗ ಶುರು ಆಯ್ತು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ನನಗೆ.
ಆ, ಒಂದು ಇಲ್ಲಿ ಹೇಳಬೇಕು ಅಂತಂದ್ರೆ ಮಾನವನಿಂದ ನಿರ್ಮಿತ ಆಗಿರುವಂತಹ ಒಂದು ಶಾಸ್ತ್ರ ಅಲ್ಲ ಇದು ಯೋಗಶಾಸ್ತ್ರ.
ಮತ್ತೆ
ಇದು ದೇವತೆಗಳಿಂದ ನಮಗೆ ಬಂದಿರುವಂತಹ ಒಂದು ಶಾಸ್ತ್ರ.
ಓಕೆ.
ಆ, ಹಾಗಾಗಿ ಇದಕ್ಕೆ ಮೊದಲ ಯೋಗ ಪ್ರಾಕ್ಟಿಷನರ್ ಯಾರು ಅಂತಂದ್ರೆ ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ, ಪಾರ್ವತಿ.
ಪಾರ್ವತಿ ದೇವಿ.
ಪಾರ್ವತಿ, ಹಾ.
ಓಕೆ.
ಶಿವ ಆ, ಅನೇಕ ವಿಚಾರಗಳನ್ನ ಪಾರ್ವತಿಗೆ ಆ, ಹೇಳ್ತಾ ಇರ್ತಾನೆ.
ಹ್ಮ್ ಹ್ಮ್
ಆ ಅದೇ ರೀತಿಯಾಗಿ ಹೇಳ್ಕೊಡ್ಬೇಕಾದ್ರೆ ಪಾರ್ವತಿಗೆ ಎಷ್ಟೋ ತನ್ನ ಡೌಟ್ಸ್ನೆಲ್ಲ ಪಾರ್ವತಿ ಶಿವನ ಹತ್ರ ಕ ಹೇಳ್ತಾ ಇರ್ತಾಳೆ.
ಹ್ಮ್
ಆ ಸಮಯದಲ್ಲಿ ಎಷ್ಟೊಂದು ಶಾಸ್ತ್ರಗಳನ್ನ ನನಗೆ ನೀನೆಲ್ಲ ಹೇಳ್ಕೊಟ್ಟಿದೀಯಾ, ನನಗೆ ವಿಶೇಷವಾಗಿರೋಂಥ ಒಂದರ ಶಾಸ್ತ್ರ ಯಾವ್ದಾದ್ರು ಹೇಳ್ಕೊಡ್ಬೋದಾ ನನ್ನ ಜೀವನಕ್ಕೆ, ಅಥವಾ ಎಲ್ಲರಿಗೂ ಮಾದರಿ ಆಗುವಂಥ ಒಂದು ಶಾಸ್ತ್ರ ಹೇಳ್ಕೊಡ್ಬೋದಾ ಅಂತ ಕೇಳ್ತಾಳೆ ಪಾರ್ವತಿ ಶಕ್ತಿ ದೇವತೆಯಾಗಿ.
ಹ್ಮ್
ಆಗ ಶಿವ ಏನ್ ಮಾಡ್ತಾನೆ, ಏಕಾಂತದಲ್ಲಿ ಅದನ್ನ ಬೋಧನೆ ಮಾಡ್ತೀನಿ, ನೀನ್ ಮಧ್ಯದಲ್ಲಿ ನಿದ್ದೆ ಮಾಡಬಾರ್ದು, ತೂಕಡಿಸ್ಬಾರ್ದು, that is the condition ಅಂತ ಹೇಳ್ತಾನೆ.
ಹ್ಮ್ ಓಕೆ.
ಹಾಗಾಗಿ ಶಿವ ಪಾರ್ವತಿಗೆ ಈ ಯೋಗಶಾಸ್ತ್ರವನ್ನ ಪ್ರಾರಂಭ ಮಾಡ್ತಾನೆ. ಅಲ್ಲಿಂದ ಶುರು ಆಗುತ್ತೆ. ಅಂದ್ರೆ ನಮ್ಗೆ ಯೋಗಕ್ಕೆ ಮಹಿಳೆ ಸಹ ಸೂಕ್ತಳು, ಅವಳು ಸಹ ಮಾಡಬಹುದು ಅನ್ನೋದಕ್ಕೆ ಮೊದಲ ಉದಾಹರಣೆನೇ ಪಾರ್ವತಿ ಆಗ್ತಾಳೆ.
ಅದನ್ನೇ ಹೇಳಕ್ ಹೋದೆ, Parvati being of course representing a female, so ಅಲ್ಲಿಂದನೇ ಯೋಗ ಪ್ರಾರಂಭ ಆಯ್ತು ಅನ್ನುವಂಥದ್ದು.
ಹೌದು. ಹ್ಮ್ ಹ್ಮ್
ಇವತ್ತು ನಾನ್ ನಿಮ್ಗೆ ಕೇಳಕ್ ಹೊರಟಿರೋದು ಅದೇ, it is all women centric ಆಗಿ ನಾನು ಇವತ್ತು ಮಾತಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಹೆಣ್ಣು ಮಗಳಿಗೆ ಬೇರೆ ಬೇರೆ ಸ್ಟೇಜಸ್ ಆಫ್ ಲೈಫ್ ಇರುತ್ತೆ. ಒಂದು ಮೆನ್ಸ್ಟ್ರೇಷನ್ ಸ್ಟಾರ್ಟ್ ಆಗೋದ್ರಿಂದ ಹಿಡಿದು ಅದಾದ್ಮೇಲೆ ಪೀರಿಯಡ್ ಸೈಕಲ್ ಸ್ಟಾರ್ಟ್ ಆಗುತ್ತೆ, ಪ್ರೆಗ್ನೆನ್ಸಿ, ಡೆಲಿವರಿ ಆಗುತ್ತೆ, ಮೆನೋಪಾಸ್ ಬರುತ್ತೆ. ಬೇರೆ ಬೇರೆ ಸ್ಟೇಜ್ ಅಲ್ಲಿ ಬೇರೆ ಬೇರೆ ರೀತಿಯ ಚಾಲೆಂಜಸ್ ನ ಹೆಣ್ಮಗಳು ಫೇಸ್ ಮಾಡ್ತಾಳೆ.
ಹೌದು, ಇವತ್ತು ವರ್ಕಿಂಗ್ ವುಮನ್ ಆಗಿರೋದ್ರಿಂದ ಅಂತೂ ಇನ್ನೂ ಹೆಚ್ಚು ಅವಳಿಗೆ ಚಾಲೆಂಜಸ್ ಇರುತ್ತೆ.
ಸೊ ಇನ್ನು ಡಬಲ್ ಸ್ಟ್ರೆಸ್ ಇರುತ್ತೆ, Exactly. What is the right way of life ಅಂತ ಹೇಳ್ತಾರೆ, ಇದೆಲ್ಲವನ್ನ ಎದುರಿಸಬೇಕು ಅಂತ ಹೇಳಿದ್ರೆ what is the right way of life?
hmm ಒಂದು ಇದಕ್ಕೆ ಪೂರಕವಾಗಿ ನಾವು ಚಿಂತನೆ ಮಾಡ್ಬೇಕಾಗಿರೋದು ಅಂದ್ರೆ ನಮ್ಮ ಇತಿಹಾಸ ತಿಳ್ಕೊಂಡಾಗ ನಮ್ಗೆ ನಮ್ಮ ರೈಟ್ ವೇ ಆಫ್ ಲೈಫ್ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಕೆ ಅವಕಾಶ ಆಗುತ್ತೆ.
Hmm ಓಕೆ.
ನಾವು ಈಗ ಪಾರ್ವತಿ ಬಗ್ಗೆ ಯೋಚನೆ ಮಾಡಿದ್ವಿ, ಅವಳು ಶಕ್ತಿ ದೇವತೆ, ಅಂಥವಳಿಗೆ ಯೋಗದ ಅವಶ್ಯಕತೆ ಬಿತ್ತು ಅಂತಂದ್ರೆ ಅದನ್ನ ಅವಳು ಹತ್ತಾರು ಜನಕ್ಕೆ ಅಂದ್ರೆ ಸಾ ಅನೇಕ ದೇವತೆಗಳಿಗೂ ಹೇಳ್ಕೊಟ್ಟು ಭೂಲೋಕಕ್ಕೆ ತಂದಿದ್ದಾಳೆ ಅಂತಂದ್ಮೇಲೆ, ಹಾಗಿದ್ಮೇಲೆ ನಾವು ಸಹ ನಮ್ಗೆ ಎಷ್ಟೊಂದು ಇದೇ ತರ ಎಕ್ಸಾಂಪಲ್ ಸಿಗ್ತಾ ಹೋಗ್ತಾರೆ.
Hmm hmm hmm
ಉದಾಹರಣೆಗೆ ಮೈತ್ರೇಯಿ ಅಂತ ನಾವೊಬ್ಬ ಮಹಿಳೆ, ಆಕೆ ಯಾಜ್ಞವಲ್ಕರ ಪತ್ನಿ.
hmm okay.
ಯಾಜ್ಞವಲ್ಕರಿಗೆ ಇಬ್ರು ಪತ್ನಿ ಇರ್ತಾರೆ, ಒಬ್ರು ಕಾತ್ಯಾಯಿನಿ ಅಂತ, ಇನ್ನೊಬ್ರು ಮೈತ್ರೇಯಿ ಅಂತ.
ಹಾ.
ಕಾತ್ಯಾಯಿನಿ ಇವತ್ತಿನ ಲೌಕಿಕದ ಕುಟುಂಬದ ಉದಾಹರಣೆಯಾಗಿ ಸಿಗುವಂತ ಒಂದು ಉತ್ತಮ ಗೃಹಸ್ಥೆ ಆಕೆ, ಅಥವಾ ಗೃಹಿಣಿ ಅಂತ ಹೇಳ್ಬೋದು.
ಓಕೆ. ಹ್ಮ್
ಅಂಥವಳು ಕಾತ್ಯಾಯಿನಿ. ಈ ಮೈತ್ರೇಯಿ ಅನ್ನೋರೇನಂದ್ರೆ ಯಾಜ್ಞವಲ್ಕರನ್ನ ಯಾಕೆ ವಿವಾಹ ಆಗ್ತಾರೆ ಅಂದ್ರೆ ಆಧ್ಯಾತ್ಮಿಕ ಸಾಧನೆಗೋಸ್ಕರ ಅಂತಾನೆ ಮದ್ವೆ ಆಗ್ತಾರೆ ಅವರು.
ಅಂದ್ರೆ ಆಕೆ ತಾನು ಪೂರ್ತಿ ನಡೆಯೋದೇ ಆ ಯೋಗ ಜೀವನದಲ್ಲಿ ನಡ್ಕೊಂಡು ಬಂದು ಯೋಗನ ಯೋಗ ಯಾಜ್ಞವಲ್ಕ ಅಂತ ಹೇಳಿ ಒಂದು ಪುಸ್ತಕ ಸಹ ಇದೆ.
ಹ್ಮ್
ಯಾಜ್ಞವಲ್ಕರಿಂದಾನೇ ರಚನೆ ಆಗಿರುವಂಥದ್ದು. ಅದಕ್ಕೆ ಪ್ರೇರಕ ಪ್ರೇರಣಾದಾಯಕವಾಗಿರೋ ಯಾರು ಅಂದ್ರೆ ಮೈತ್ರೇಯಿ.
ಮೈತ್ರಿ, ಓಕೆ.
ಮೈತ್ರೇಯಿ ಸಹ ಇದಕ್ಕೆ ಒಂದು ಉದಾಹರಣೆಯಾಗಿ ನಾವು ನೋಡ್ತೀವಿ.
ಹ್ಮ್
ಆಮೇಲೆ ನಾವು ನೋಡ್ತೀವಿ ರಾಮಾಯಣ ಬರುತ್ತೆ.
ಹೌದು.
ರಾಮಾಯಣದಲ್ಲಿ ಕೌಸಲ್ಯೆ, ರಾಮ ಕಾಡಿಗೆ ಹೋಗುವಂಥ ಸಂದರ್ಭದಲ್ಲಿ ಆಕೆಗೆ ಆ ವಿಚಾರ ತಿಳಿಯತ್ತೆ.
ಓಕೆ. ಹ್ಮ್
ರಾಮ ಹದಿನಾಲ್ಕು ವರ್ಷ ಕಾಡಿಗೆ ಹೋಗ್ತಾನೆ.
ಹ್ಮ್
ಆ ಸಮಯವನ್ನ ಅವಳಿಗೆ ಅದು ಒಂದು ದುಃಖವಾದಂಥ ಸನ್ನಿವೇಶನೂ ಸಹ ಆಗತ್ತೆ.
ಹೌದು ಹೌದು.
ಕೈಕೇಯಿ ಜೊತೆಗೆ ಆಕೆ ಆತ್ಮೀಯವಳಾಗಿರುವಂಥವಳು ಈ ಥರ ಹೇಗೆ ಕೈಕೇಯಿ ಮಾಡ್ಲಿಕ್ಕೆ ಸಾಧ್ಯ ಅಂತ ಒಂದು ಪ್ರಶ್ನೆ ಅವಳ ಮನಸ್ಸಿನಲ್ಲಿ ಮೂಡುತ್ತೆ. ಆಮೇಲೆ ಇದನ್ನು ಹೇಗೆ ನಾನು ಒಪ್ಕೊಳ್ಬೇಕು ಅಂತ ಒಂದು ಪ್ರಶ್ನೆ ಬರುತ್ತೆ.
ಹ್ಮ್
ಆಗ ಅವಳು ಮೂರು ದಿನ ಪೂರ್ತಿ ಏಕಾಂತದಲ್ಲಿರ್ತಾಳೆ, ಯೋಗಾಭ್ಯಾಸ ಮಾಡ್ತಾಳೆ.
ಹ್ಮ್
ಯೋಗಾಭ್ಯಾಸ ಅಂದ್ರೆ ಕೇವಲ ಆಸನ ಅಂತಲ್ಲ, ಅಲ್ಲಿ ಅವಳಿಗೆ ಬೇಕಾಗಿರುವಂಥ ಒಂದು ತನ್ನನ್ನು ತಾನು ಕಂಟ್ರೋಲ್ ಮಾಡ್ಕೊಳ್ಳೋಕೆ, ಯೋಗ ಚಿತ್ತವೃತ್ತಿ ನಿರೋಧ ಅಂತ ಏನು ಹೇಳ್ತೀವಲ್ಲ, ಆ ಒಂದು ನಿಟ್ಟಿನಲ್ಲಿ ತನ್ನನ್ನು ತಾನು ನಿಗ್ರಹ ಮಾಡ್ಕೊಳ್ಳೋಕೆ ಏನು ಬೇಕು ಅವೆಲ್ಲವನ್ನ ಸಾಧನೆ ಮಾಡಿ ಆಮೇಲೆ ತನ್ನ ಅಳು, ದುಃಖ, ನೋವು ಎಲ್ಲವನ್ನ ಮರ್ತ್ ಮರ್ತ್ಬಿಡ್ತಾಳೆ, ಅದನ್ನ ಪಕ್ಕಕ್ಕೆ ಇಟ್ಬಿಡ್ತಾಳೆ.
ಹ್ಮ್ ಹ್ಮ್
ಆಮೇಲೆ ರಾಮನ ಜೊತೆಗೆ ಸಂವಾದ ಶುರು ಮಾಡಿ, ರಾಮ ನೀನು ಹೋಗ್ಬಿಟ್ ಬಾ, ನೀನು ಒಳ್ಳೇದಾಗ್ಲಿ ಅಂತ ಹೇಳಿ ಹರಿಸ್ತಾಳೆ. ಅಂದ್ರೆ ಅಂತಹ ಸನ್ನಿವೇಶವನ್ನು ಸಹ ಅವಳು ಸಮರ್ಥವಾಗಿ ಅದನ್ನ ಎದುರಿಸಿದ್ಲು ಅಂತಂದ್ರೆ ಅವಳಿಗೆ ಅದಕ್ಕೆ ಸಹಾಯ ನೀಡಿದ್ ಯಾವುದು ಅಂದ್ರೆ ಕೌಸಲ್ಯಗೆ ಯೋಗನೇ ನೀಡಿದೆ.
ಹ್ಮ್ ಯೋಗ.
ಇನ್ನು ಮಹಾಭಾರತದ ಪಾತ್ರಕ್ಕೆ ಬಂದ್ರೆ ಕುಂತಿ, ಕುಂತಿನೂ ಸಹ ತನ್ನ ಮಕ್ಕಳನ್ನ ಪಡ್ತಾ ಇರುವಂತ ಕಷ್ಟವನ್ನ ನೋಡ್ತಾಳೆ.
ಹ್ಮ್ ಹ್ಮ್ ಹ್ಮ್
ಆದರೂ ಸಹ ತನ್ನ ಎದುರುಗಡೆನೆ ನಡೀತಿರೋಂತಹ ಒಂದು ಆ ರಾಜಕೀಯದ ಆಟಗಳನ್ನು ಸಹ ನೋಡ್ತಾಳೆ.
ಹ್ಮ್
ಆದರೂ ಸಹ ವಿಚಲಿತಳಾಗದೆ ತನ್ನ ತಾನು ನಿಗ್ರಹ ಮಾಡಿಕೊಂಡು ವಿದುರನ ಜೊತೆನಲ್ಲಿ ಇದ್ದು ಅವಳು ಯೋಗ ಸಾಧನೆಯನ್ನ ಮಾಡ್ತಾಳೆ.
ಹ್ಮ್ ಹ್ಮ್
ಕೃಷ್ಣ ಆ, ವಿದುರನ ಮನೆಗೆ ಬಂದಾಗ ಆ, ಕೇಳ್ಕೊಳ್ತಾನೆ, ಅತ್ತೆ ಸೋದರತ್ತೆ ಆಗ್ಬೇಕು, ಆ, ಹೇಗಿದೀಯಾ ಅತ್ತೆ ಅಂತ.
ಕರೆಕ್ಟು.
ನಿನ್ನ ಒಂದು ಸಾಂಗತ್ಯದಲ್ಲಿ ನಾನು ತುಂಬಾ ಚೆನ್ನಾಗಿದ್ದೀನಿ ಕೃಷ್ಣ ಅಂತ ಹೇಳ್ತಾಳೆ. ಅಲ್ಲ, ಇಷ್ಟು ಕಷ್ಟ ಬಂದಿದ್ದಕ್ಕೆ ನಿಮ್ಗೆ ಬೇಸರ ಆಗ್ಲಿಲ್ವಾ ಅಂತ ಕೇಳ್ತಾನೆ.
ಹ್ಮ್ ಹ್ಮ್
ಅವಾಗ ಅವಳು ಹೇಳೋ ಮಾರ್ಮಿಕವಾದಂಥ ಉತ್ತರ, ಕೃಷ್ಣ ನೀನು ನಂಗೆ ಕಷ್ಟ ಕೊಟ್ಟಿದ್ದಕ್ಕೆ ನಾನು ನಿನ್ನನ್ನು ಯಾವಾಗಲೂ ಸ್ಮರಿಸ್ತೀನಿ, ಕಷ್ಟ ಇಲ್ಲದೆ ಹೋದ್ರೆ ನಾನು ನಿನ್ನ ಸ್ಮರಿಸ್ತಾನೆ ಇರ್ಲಿಲ್ವೇನೋ, ನೀನು ನನ್ನ ಜೊತೆ ಇರ್ತಾನೆ ಇರ್ಲಿಲ್ವೇನೋ ಅಂತ ಹೇಳ್ತಾಳೆ. ಅಂದರೆ ನೋಡಿ, ಕಷ್ಟ ಪ್ರತಿಯೊಂದು ಜೀವನದಲ್ಲೂ ಪ್ರತಿಯೊಬ್ಬರ ಜೀವನದಲ್ಲೂ ಬಂದೇ ಬರುತ್ತೆ. ಆದರೆ ಅದನ್ನು ಸಮರ್ಥವಾಗಿ ಎದುರಿಸುವಂಥ ಒಂದು ಸಾಮರ್ಥ್ಯ ಯಾವಾಗ ಬರುತ್ತೆ ಅಂದರೆ ಯೋಗಾಭ್ಯಾಸದಿಂದ.
ಹ್ಮ್ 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 ಓಕೆ.
ಹಾಗಾಗಿ ನಾವು ಆ ಮಹಾಭಾರತದ ಕಾಲದಲ್ಲಿ ನೋಡ್ತೀವಿ. ಇನ್ನೂ ಒಂದು ವಿಶೇಷ ಘಟನೆ ಅಂದರೆ ಇತಿಹಾಸದಲ್ಲಿ ಹೇಳಬೇಕು ಅಂದರೆ, ಒಬ್ಬ ಮಹಿಳೆ, ಆ ಮಹಿಳೆ ಆ ಮಹಿಳೆ ಹೆಸರು ನೆನಪದ ಹೇಳ್ತೀನಿ.
ಹ್ಮ್
ಆಕೆ ಆ, ತನ್ನ ಪತಿ ಋತುಜ್ವ ಋತುಧ್ವಜ ಅಂತ ಹೇಳಿ ಪತಿ ಮಹಾರಾಜ, ಅವನು ಯುದ್ಧದಲ್ಲಿ ಮೃತಪಟ್ಟ ಅಂತ ಹೇಳಿ ಆಕೆಗೆ ಸುದ್ದಿ ಬರುತ್ತೆ.
ಓಕೆ.
ಆಗ ಸತಿ ಪದ್ಧತಿ ಇದ್ದಂಥ ಸಮಯದಲ್ಲಿ ಆಕೆ ಅಗ್ನಿಗೆ ಆಹುತಿ ಆಗ್ಬಿಡ್ತಾಳೆ.
ಹ್ಮ್ ಹ್ಮ್
ಆಮೇಲೆ ಗೊತ್ತಾಗತ್ತೆ ಅವನು ಸತ್ತಿಲ್ಲ, ಬದುಕಿದಾನೆ ಅಂತ ಗೊತ್ತಾಗತ್ತೆ.
ಓ
ಆಮೇಲೆ ಏನಾಗತ್ತೆ, ಅವರ ಗುರುಗಳು ಯಾರು ಇರ್ತಾರಲ್ಲ, ನಾಗರಾಜ ಅಂತ ಹೇಳಿ, ಅವ್ರು ಏನ್ ಮಾಡ್ತಾರೆ, ಅವರು ಅವಳನ್ನ ಮತ್ತೆ ಸಜೀವವಾಗಿ ಮಾಡ್ತಾರೆ, ದೇಹವನ್ನ ಕೊಟ್ಟು ಸಜೀವ ಮಾಡ್ತಾರೆ.
ಹಾ
ಜೀವ ಸಜೀವ ದೇಹವನ್ನ ಪಡ್ಕೊಂಡ್ರು ಸಹ ಆಕೆ ತನ್ನ ಗಂಡನ್ ಗುರ್ಸಕ್ ಆಗೋದಿಲ್ಲ ಅಂತ ಸನ್ನಿವೇಶದಲ್ಲಿ ಇರ್ತಾಳೆ ಆಕೆ.
ಹಾ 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 ಹ್ಮ್
ಆಮೇಲೆ ಏನ್ ಮಾಡ್ತಾರೆ ಇವರು ನಾಗರಾಜ ಅನ್ನೋರು, ಅವರು ಆಕೆಗೆ ಯೋಗಾಭ್ಯಾಸವನ್ನ ಕಲಿಸ್ಕೊಟ್ಟು ಮುಂದಿನ ಮೊದಲಿನ ಜೀವನದ ಎಲ್ಲ ನೆನಪು ಬಂದು ತನ್ನ ಗಂಡ ಯಾರು ಅಂತ ಸಹ ಗುರುತಿಸ್ತಾಳೆ ಅವಳು.
ಹ್ಮ್
ಆಮೇಲೆ ಅವಳಿಗೆ ಅರಿವಾಗತ್ತೆ, ಹೌದಲ್ವಾ, ಯೋಗದಿಂದ ಇಷ್ಟೆಲ್ಲ ನನಗೆ ಸ್ಮರಣೆ ಆಗಿದೆ ಅಂತಂದಮೇಲೆ ನಾನು ಯಾತಕ್ಕೆ ಯೋಗದಲ್ಲಿ ನನ್ನ ಒಂದು ಪರಿಣಿತಿಯನ್ನು ಪಡಿಬಾರ್ದು ಅಂತ ಹೇಳಿ ಅವಳು ಯೋಗದಲ್ಲಿ ಪರಿಣಿತಿ ಪಡೆದು ಆಕೆ ವಿಶೇಷವಾದಂಥ ಒಂದು ಜ್ಞಾನವನ್ನು ಜಗತ್ತಿಗೆ ಪರಸ ಪಸರಿಸ್ತಾಳೆ. ಅಂತಹ ಶಕ್ತಿ ಅವಳಲ್ಲಿದೆ. ಅಂದರೆ ಈ ಥರ ನಾವು ಕಾಲಘಟ್ಟದಲ್ಲಿ ನೋಡ್ಕೊಂಡು ಬರ್ತೀವಿ. ಎಲ್ಲೋ ಮಧ್ಯ ಸಮಯದಲ್ಲೆಲ್ಲೋ ಹ್ರಾಸ ಆಯ್ತೇನೋ ಹೆಣ್ಮಕ್ಳಿಗೆ, ಆದರೆ ಮತ್ತೆ ಇವತ್ತಿನ ಯುಗದಲ್ಲಿ ನಾವು ನೋಡ್ತೀವಿ, ಅಕ್ಕ ಮಹಾದೇವಿ ಇರ್ಬೋದು, ಮೀರಾಬಾಯಿ ಇರ್ಬೋದು, ಆಮೇಲೆ ನಾವು ಜೀಜಾಬಾಯಿ ನೋಡ್ತೀವಿ, ಹಾಗೆ ವಿವೇಕಾನಂದರ ತಾಯಿ ಭುವನೇಶ್ವರಿ ದೇವಿ ನೋಡ್ತೀವಿ.
ಹ್ಮ್ ಹ್ಮ್
ಇವರೆಲ್ಲ ಯೋಗ ಸಾಧಕರೇ.
ವಾವ್.
ಶಾರದಾ ದೇವಿ ರಾಮಕೃಷ್ಣರ ಪತ್ನಿ, ಆಕೆ ಆರಾಧ್ಯ ದೈವ ರಾಮಕೃಷ್ಣರಿಗೆ.
ಹ್ಮ್
ರಾ ರಾಮಕೃಷ್ಣರು ಯಾವತ್ತೂ ಶಾರದಾ ದೇವಿಯನ್ನ ಪತ್ನಿ ಅಂತ ನೋಡಿದವರೇ ಅಲ್ಲ, ಕಾಳಿ ಮಾತೆ ಅಂತಾನೆ ಕಂಡವರು ಅವರು.
ಹೌದು.
ಅಂತಹ ಒಂದು ಶಕ್ತಿ. ಆ ಶಕ್ತಿ ಹೇಗಿತ್ತು ಅಂದ್ರೆ ಕೇವಲ ಗಂಡ ಹೆಂಡತಿಯ ಸಂಬಂಧ ಅಂತ ಅಲ್ಲ, ಅವ್ರದ್ದು ಒಂದು ಪಾವಿತ್ರತೆ ಉಳ್ಳಂತಹ ಒಂದು ಸಂಬಂಧ ಆಗಿದ್ದು, ಯೋಗದಲ್ಲಿ ಅವ್ರು ಎಷ್ಟು ಪರಿಣಿತಿನ ಪಡೆದಿದ್ರು ಅಂದ್ರೆ, ಯಾರು ರಾಮಕೃಷ್ಣರಲ್ಲಿ ಸಮಾಧಾನ ಸಿಗ್ತಿರ್ಲಿಲ್ವೋ ಅವ್ರು ಶಾರದಾ ದೇವಿ ಹತ್ರ ಬಂದು ಸಮಾಧಾನ ಪಡ್ಕೊಳ್ತಾ ಇದ್ರು.
ಹ್ಮ್ ಹ್ಮ್
ಅಂತಹ ಒಂದು ಶಕ್ತಿ ಶಾರದಾ ದೇವಿಗೆ ಇದೆ.
ಅಂದ್ರೆ ಆ ಯೋಗದ ಶಕ್ತಿ ಇನ್ ಹೇಗಿರ್ಬೇಕು ಅಂತ ನಾನು ಹೇಳ್ತೀನಿ.
ಹೀಗೆ ಹೌದು ಹೌದು, ಎಲ್ಲ ಯೋಗ ಸಾಧನೆಯಿಂದ ಶಕ್ತಿ ಪಡ್ಕೊಂಡು ಅವ್ರು ಯಾರೂ ಸಹ ನನಗೋಸ್ಕರ ನಾನು ಯೋಗ ಮಾಡ್ತಿದ್ದೀನಿ ಅಂತ ಯೋಚನೆ ಮಾಡಲಿಲ್ಲ.
ಹ್ಮ್
ನನ್ನ ಆರೋಗ್ಯ ಚೆನ್ನಾಗಿರ್ಬೇಕು, ನನ್ನ ನಾನು ಯಾವಾಗಲೂ ಚೆನ್ನಾಗಿ ಸುಂದರವಾಗಿ ಕಾಣಬೇಕು, ನನಗೆ ನೂರಿಪ್ಪತ್ತು ವರ್ಷ ಬದುಕಬೇಕು, ನಾನು ಇನ್ನೂರು ವರ್ಷ ಬದುಕಬೇಕು ಅಂತ ಯಾರು ಯೋಗ ಮಾಡಿದ್ರು ನಮ್ಗೆ ಎಕ್ಸಾಂಪಲ್ ಆಗಿ ಬರಲ್ಲ.
ಹ್ಮ್
ನಮಗೆಲ್ಲ ಎಕ್ಸಾಂಪಲ್ ಆಗಿ ನಿಲ್ಲೋರು ಯಾರು ಅಂದರೆ ಲೋಕಕ್ಕೋಸ್ಕರ ಎಲ್ಲರಿಗೂ ಒಳಿತಾಗ್ಲಿ ಅಂತ ಹೇಳಿ ಯೋಚನೆ ಮಾಡೋವಂಥವ್ರು ಯಾರಿದಾರಲ್ಲ ಅವರೆಲ್ಲ ಇವತ್ತು ನಮ್ಮ ಕಣ್ಮುಂದೆ ಚಿತ್ರಕ್ಕೆ ಬರ್ತಾರೆ. ಹಾಗಾಗಿ ಯೋಗ ಅನ್ನೋದು ನನ್ನ ಸ್ವಾರ್ಥಕ್ಕೋಸ್ಕರ ಅಲ್ಲ, ಜಗತ್ತಿಗೆ ಒಳ್ಳೇದಂತ ಮಾಡಬೇಕು ಅನ್ನೋದಕ್ಕೋಸ್ಕರ ಹೊರಟಾಗ ನಮಗೆ ಯೋಗ ಸಹಾಯಕವಾಗಿ ನಿಲ್ಲುತ್ತೆ.
ಹ್ಮ್
ಇಷ್ಟನ್ನು ಮಾತ್ರ ನಾನು ಹೇಳಬಲ್ಲೆ.
ಖಂಡಿತ. ಅದು ಕಾಲಘಟ್ಟ ಅಂತ ಕರಿಬೇಕಾ ಅಥವಾ ಏನ್ ಹೇಳ್ಬೇಕು ಗೊತ್ತಿಲ್ಲ. ಇವತ್ತು ತುಂಬಾ ಚಾಲೆಂಜಿಂಗ್ ಏನಂದ್ರೆ ಒಂದು ಹೆಣ್ಣಿಗೆ ಪರ್ಟಿಕ್ಯುಲರ್ಲಿ, ಅದ್ರಲ್ಲೂ ವರ್ಕಿಂಗ್ ಫಿಮೇಲ್ ಆಗ್ಬಿಟ್ರೆ ಮನೇಲಿ ಮಾಡ್ಬೇಕು, ಮಕ್ಕಳು ನೋಡ್ಬೇಕು, ಗಂಡ ನೋಡ್ಬೇಕು, ಅಡಿಗೆ ತಿಂಡಿ ಮಾಡ್ಬೇಕು, ಮನೆ ನೇರ ಮಾಡ್ಬೇಕು, ಆಫೀಸಿಗೆ ಬರ್ಬೇಕು, ಇಲ್ಲೊಂದಷ್ಟು ಸಂಭಾಲಿಸ್ಬೇಕು, ಇಲ್ಲಿಂದ ಮತ್ತೆ ಮನೆಗೆ ಹೋಗ್ಬೇಕು, ಮಾಡ್ಬೇಕು. ಇದ್ರ ಮಧ್ಯೆ ಯೋಗಕ್ಕೆ ಏನು ಸಮಯ ಕೊಡ್ಲಿ, ನಾಲ್ಕು ಆಸನ ಮಾಡಕ್ ಟೈಮ್ ಇಲ್ಲ is what we get to hear. So ನೀವಾಗ್ಲೇ ಮಾತಾಡ್ತಾನೂ ಹೇಳಿದ್ರಿ, ಯೋಗ ಅಂತ ಹೇಳಿದ್ರೆ ಬರೀ ಆಸನ ಪ್ರಾಣಾಯಾಮ ಅಂತ ಅಷ್ಟೇ ಅಲ್ಲ ಅಂತ. ಇನ್ನೂ ಒಂದೇನಂದ್ರೆ ಯೋಗಾಸನ ಅಂದ್ರೆ ಒಂದ್ ಸ್ವಲ್ಪ ಸ್ಪಿರಿಚುವಲ್ ಅಂತಾನೂ ಅನ್ಕೊಂಡ್ಬಿಡ್ತಾರೆ. ಅದಕ್ಕೆಲ್ಲ ಟೈಮ್ ಇಲ್ಲ ನನಗೆ, ಬೆವರು ಸುರಿಸಿ ಹರಿಸಿ ನಾನೇನಾದ್ರೂ ವರ್ಕೌಟ್ ಮಾಡಿದ್ರೆ ಅದು ನನಗೆ ನಾನ್ ಕೊಡ್ತಾ ಇರೋ ಫಿಟ್ನೆಸ್ ಟೈಮ್ ಅಂತ ಅನ್ಕೊಂಡಿದ್ದಾರೆ. ಈ ಒಂದು ಆಲೋಚನೆಗಳಿಗೆ ಏನ್ ಹೇಳ್ತೀರಿ?
ಯೋಗ ಅಂತಂದ್ರೆ ಕೇವಲ ಶಾರೀರಿಕವಾದಂಥ ವ್ಯಾಯಾಮ ಅಲ್ಲ, ಅದನ್ನು ನಾವು ಮುಂಚೆ ತಿಳ್ಕೊಳ್ಬೇಕಾಗಿರೋದು. ಒಂದು ಜಿಮ್ಗೂ ಅಥವಾ ಒಂದು ಯೋಗಕ್ಕೂ ಏನು ವ್ಯತ್ಯಾಸ ಇದೆ?
ಹ್ಮ್ ಹ್ಮ್
ಜಿಮ್ಮಲ್ಲಿ ಬೆವರು ಸುರಿಸ್ತೀವಿ, ಉಸಿರಾಟವನ್ನು ವೇಗವಾಗಿ ಮಾಡ್ತೀವಿ, ಆಯಾಸ ಪಡ್ತೀವಿ, ಅಬ್ಬಾ ನಂಗೆ ತುಂಬ ಆಯಾಸ ಆಗ್ತಿದೆ, Boost is the secret of my energy ಅಂತ ಬೂಸ್ಟ್ ಕುಡಿತೀವಿ ಅಂತ ಅನ್ಕೊಳ್ಳಿ.
ಹ್ಮ್ ಹ್ಮ್ ಹಾ
ಆ ರೀತಿಯಾಗಿ ನಮಗೆ ಏನೋ ಒಂದು ಎಕ್ಸ್ಟ್ರಾ ಎನರ್ಜಿ ಬೇಕು ನನಗೆ, ಈ ಜಿಮ್ಮಿಂದ ನಾನು ಕಳ್ಕೊಂಡಿರೋ ಎನರ್ಜಿನ ನಾನು ಗಳಿಸ್ಕೊಳ್ಳೋಕ್ಕೆ ನಾನು ಏನೋ ಒಂದು ಎನರ್ಜಿ, ಸ್ಪೆಷಲ್ ಎನರ್ಜಿ ತಗೊಳ್ಬೇಕು ಅಂತ ಭಾವನೆ ಮೂಡುತ್ತೆ.
ಹಾ
ಆದರೆ ಯೋಗ ಹಾಗಿಲ್ಲ, ನಮ್ಮ ಒಳಗಡೆ ಶಕ್ತಿ ಇದೆ.
ಹೌದು. ಹ್ಮ್ ಹ್ಮ್.
ಆ ಶಕ್ತಿ ಹೇಗಿದೆ ಅಂತ ನಮ್ಗೆ ಗೊತ್ತಿಲ್ಲ.
ಹ್ಮ್
ಬಹುಶಃ ನಿಮ್ಗೊಂದು ಸಣ್ಣ ಉದಾಹರಣೆ ಹೇಳ್ತೀನಿ. ನಾವು ಚಿಕ್ಕವರಿದ್ದಾಗ ಮಣ್ಣಲ್ಲಿ ಕಣಗಳಿರ್ತಿತ್ತು, ಕಬ್ಬಿಣದ ಕಣಗಳಿರ್ತಿತ್ತು ಅಲ್ವಾ?
ಹ್ಮ್ ಹೌದು,
ಆ ಕಬ್ಬಿಣದ ಗಣ ಕಣಗಳನ್ನ ಹೆಕ್ಕೊಳ್ಳೋಕ್ಕೋಸ್ಕರ ಅಂತ ಹೇಳಿ ನಾವು ಪುಟ್ ಪುಟ್ಟು ಮ್ಯಾಗ್ನೆಟ್ ಇಟ್ಕೊಂಡು ಆಟ ಆಡ್ತಿರ್ತಿದ್ವಿ.
ಮ್ಯಾಗ್ನೆಟ್ಸ್.
ಆ ಮಣ್ಣು ಒಳಗಡೆ ಆ ಕಬ್ಬಿಣನ ಹೀಗೆ ಆ, ಇದು ಏನೋ ಮ್ಯಾಗ್ನೆಟ್ ತೋರಿಸಿದಾಗ ಅದೆಲ್ಲ ಅಟ್ರಾಕ್ಟ್ ಆಗಿ ಬಂದಾಗ ಅದನ್ನ ಒಂದು ಪೇಪರ್ ಮೇಲೆ ಹಾಕೊಳ್ತಾ ಇದ್ವಿ.
ಹ್ಮ್
ಇದು ನಮಗೆ ಒಂದು ಸಣ್ಣ ಉದಾಹರಣೆ ನಮ್ಮ ಬಾಲ್ಯವನ್ನ ನೆನಪಿಸ್ಕೊಂಡಾಗ.
ಹೌದು.
ಅದೇ ರೀತಿ ನನ್ನ ಒಳಗಡೆ ಒಂದು ಶಕ್ತಿ ಇದೆ. ಅದು ಹೇಗಿದೆ ಅಂದ್ರೆ ಮಣ್ಣಿನ ಜೊತೆ ಬೆರೆತೋಗಿರುವಂಥ ಕಬ್ಬಿಣದ ಚೂರ್ನಂತೆ ಇದೆ.
ಹ್ಮ್
ನನಗೆ ಮಣ್ಣಿನಿಂದ ಅದನ್ನು ಬೇರ್ಪಡಿಸೋಕ್ಕೆ ಗೊತ್ತಿಲ್ಲದೆ ಇದ್ದಾಗ ನಾನು ಇದು ನನಗೆ ಅಮೂಲ್ಯವಾದಂಥ ಒಂದು ಚಿನ್ನ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಆ ಅವೆರಡನ್ನು ವಿಭಾಗ ಮಾಡ್ಕೊಳ್ಬೇಕಲ್ಲ, ಮಣ್ಣನ್ನು ಬದಲ್ ಬೇರೆ ಮಾಡ್ಕೊಳ್ಬೇಕು, ಚಿನ್ನ ಅಥವಾ ಕಬ್ಬಿಣನ ಬೇರೆ ಮಾಡ್ಕೊಳ್ಬೇಕು. ಆಗ ನನಗೆ ನನ್ನ ಒಳಗಡೆ ಇರುವಂಥ ಅಂತಃಶಕ್ತಿಯ ಅರಿವು ಮೂಡುತ್ತೆ. ಆ ಅರಿವು ಮೂಡಿಸೋ ಕೆಲಸನೇ ಯೋಗ ಮಾಡುತ್ತೆ. ಜಿಮ್ ನಿಮ್ಗೆ ಅದು ಕಲ್ಸ್ಕೊಡಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಜಿಮ್ ಬಗ್ಗೆ ನಾನು ನೆಗೆಟಿವ್ ಆಗಿ ಹೇಳ್ತಿದ್ದೀನಿ ಅನ್ಕೋಬೇಡಿ. ನಾನು ಪಾಸಿಟಿವ್ ಏನಿದೆ ಅನ್ನೋದನ್ನ ನಿಮ್ಗೆ ಹೇಳೋಕ್ಕೋಸ್ಕರ ಕಂಪೇರ್ ಮಾಡ್ತಾ ಇದ್ದೀನಿ ಅಷ್ಟೇ ಇಲ್ಲಿ.
ಓಕೆ, ಗಾಟ್ it.
ಹಾಗಾಗಿ ಯೋಗದಲ್ಲಿ ಏನಿದೆ ಅಂದರೆ ಆಸನ ಒಂದೇ ಯೋಗ ಅಲ್ಲ, ಪ್ರಾಣಾಯಾಮ ಒಂದೇ ಯೋಗ ಅಲ್ಲ. ಅರ್ಧ ಗಂಟೆ ನಾ ಏನೋ ಮಾಡಿಬಿಟ್ಟೆ ಅದಕ್ಕೆ ನಾನು ಯೋಗ ಮಾಡಿದ್ದೀನಿ ಅಂತ ಅನ್ಕೊಳ್ಳೋದು ಬೇಡಿ. ಯೋಗ ಅಂತಂದರೆ controlling over your breath, that is the most important thing.
Hmm hmm hmm
ನಿಮ್ಮ ಉಸಿರಾಟದ ಮೇಲೆ ನಿಮ್ಮ ಜೀವನ ನಿಂತಿದೆ, ನಿಮ್ಮ ಉಸಿರಾಟದ ಮೇಲೆ ನಿಮ್ಮ ಆರೋಗ್ಯ ನಿಂತಿದೆ. ನಿಮ್ಮ ಜೀವಮಾನ ಅಳತೆ ಮತ್ತೆ ನಿಮ್ಮ ಆರೋಗ್ಯದ ಅಳತೆ ಇವೆರಡೂ ಸಹ ಯಾತ್ರಿಂದ ನಿರ್ಧಾರ ಆಗುತ್ತೆ ಅಂದರೆ ನಿಮ್ಮ ಉಸಿರಾಟದಿಂದ.
ಹ್ಮ್
ಜಿಮ್ಮಲ್ಲಿ ನೀವು ಸ್ಟ್ರೇನ್ ಆಗಿ ಮೇಲುಸಿರು ಬಿಟ್ಕೊಂಡು ಬರ್ತೀರಾ, ಆದರೆ ಆಸನ ಮಾಡಿದಾಗ you will be completely solace ಫೀಲಿಂಗಲ್ಲಿ ಇರ್ತೀರಾ, ಪೂರ್ತಿ ಎನರ್ಜೆಟಿಕ್ ಆಗಿರ್ತೀರಾ.
ಓಕೆ,
ಅಂದರೆ ನೀವು ಅರ್ಧ ಗಂಟೆನ ಒಂದು ಗಂಟೆನ ಏನು ಯೋಗ ಮಾಡ್ತೀರಲ್ಲ, ಅದು ನಿಮ್ಮ ಇಪ್ಪತ್ತ್ಮೂರು ಗಂಟೆ ನಿಮ್ಮನ್ನು ಸಂಭಾಳಿಸುತ್ತೆ.
ವಾವ್.
ಅಷ್ಟು ಶಕ್ತಿ ಆ ಯೋಗಕ್ಕಿದೆ.
ಈಗ ನೀವು ಹೇಳ್ತಾ ಇದ್ರಿ ಒಂದಷ್ಟು ಚರಿತ್ರೆನಲ್ಲಿ ನೋಡಿದಾಗ ಹೆಣ್ಣು ಮಕ್ಕಳುಗಳು ಹೇಗೆ ಯೋಗವನ್ನ ತಮ್ಮ ಜೀವನದ ಭಾಗವಾಗಿಸ್ಕೊಂಡ್ರು ಅಂತ ಹೇಳ್ತಾ ಇದ್ರಿ. ಇವತ್ತಿನ ಹೆಣ್ಮಕ್ಳನ್ನ ಅಥವಾ ಹಿಂದೆನೂ ಹೀಗೆ ಮಾಡ್ತಿದ್ರ ಅಂತ ಕಂಪೇರ್ ಮಾಡೋದಾದ್ರೆ ಇವತ್ತಿನ ಪ್ರಸ್ತುತ ಕಾಲಘಟ್ಟದಲ್ಲಿ what is the right age ಈ ಯೋಗಾಭ್ಯಾಸವನ್ನ ಶುರು ಮಾಡೋದಕ್ಕೆ?
ಹೇಳಬೇಕು ಅಂತಂದರೆ ಹೆಣ್ಮಗಳಿಗೆ ವಿಶೇಷವಾಗಿ, ನಾ ಹೆಣ್ಮಕ್ಳದೇ ಟಾಪಿಕ್ ತೊಗೊಂಡಿದ್ದೀವಿ ಅಲ್ಲ, ಹಾಗಾಗಿ ಹೆಣ್ಮಗಳಿಗೆ ನಾವು ಯೋಗಾಭ್ಯಾಸ ಮಾಡಿಸ್ಬೇಕಾಗಿರೋದು ಎಂಟನೇ ವಯಸ್ಸಿನಿಂದ.
ಹ್ಮ್ ಖಂಡಿತವಾಗಿ ಖಂಡಿತವಾಗಿ. ಹಾ, ಎಂಟು.
ಯಾವುದೇ ಗಂಡಾಗಲಿ ಹೆಣ್ಣಾಗಲಿ ಎಂಟನೇ ವಯಸ್ಸಿನಿಂದ ಯೋಗಾಭ್ಯಾಸ ಶುರು ಮಾಡ್ಕೊಳ್ಬೋದು, ಮಾಡ್ಕೊಳ್ಬೇಕು ಅಂತಾನೆ.
ಹ್ಮ್
ಅಂದರೆ ಎಂಟನೇ ವಯಸ್ಸಿನವರೆಗೂ ಅವಳಿಗೆ ಮಾನಸಿಕವಾದಂಥ ಯೋಗವನ್ನು ಅಭ್ಯಾಸ ಮಾಡಿಸ್ಬೇಕು ಮನೆಯಲ್ಲಿ.
ಹ್ಮ್
ಯಾಕಂದರೆ ತಾಯಿ ಆದಂಥವಳು ಮಗುವಿಗೆ ಎದ್ದ ತಕ್ಷಣ ಏನು ಮಾಡಬೇಕು, ಯಾವಾಗ ಹಲ್ಲುಜ್ಬೇಕು, ಎಷ್ಟೊತ್ತಿಗೆ ಎದ್ದೇಳಬೇಕು, ಎಷ್ಟೊತ್ತಿಗೆ ನಾನು ನನ್ನ ಸ್ನಾನವನ್ನು ಮಾಡಬೇಕು, ಸ್ನಾನ ಆದಮೇಲೆ ಯಾಕೆ ತಿಂಡಿ ತಿನ್ನಬೇಕು, ಇವೆಲ್ಲವನ್ನ ನಮ್ಮ ತಾಯಿ ಮನೇಲಿ ಹೇಳ್ಕೊಡ್ತಾಳೆ.
ಹ್ಮ್
ಇವೆಲ್ಲ ಇದು ಸಹ ಒಂದು ಯೋಗನೇ.
ಓಕೆ,
ಅಂದರೆ ಈ ಯೋಗನ ನಾವು ನಮ್ಗೆ ಗೊತ್ತಿಲ್ಲದೆ ನಾವು ಇಂಬೈಬ್ ಮಾಡ್ಕೊಳ್ತೀವಿ. ನಮ್ಮಮ್ಮ ಹೇಳ್ತಾಳೆ, ನಾನು ಅದು ಅಭ್ಯಾಸ ಮಾಡ್ತಾ ಇದ್ದೀನಿ, ನಾನು ಇವತ್ತು ಅಭ್ಯಾಸ ಮಾಡ್ತಾ ಇದ್ದೀನಿ.
ಮಾಡ್ತೇನೆ.
ಯೋಗದ ಮೂಲ ಉದ್ದೇಶ ಏನು ಅಂತ ಗೊತ್ತಾ ನಿಮಗೆ?
ಹ್ಮ್
ಯೋಗದಲ್ಲಿ ನಮಗೆ ಮೂರು ಗುಣಗಳಿವೆ, ಸತ್ವಗುಣ, ರಜೋಗುಣ, ತಮೋಗುಣ ಅಂತ ಮೂರು ಗುಣ ಇದೆ.
ಹ್ಮ್
ಸತ್ವಗುಣವನ್ನು ವೃದ್ಧಿ ಮಾಡೋದೇ ಯೋಗದ ಮೂಲ ಉದ್ದೇಶ.
ಮೂರು ಗುಣಗಳು ಎಲ್ಲರಲ್ಲೂ ಇರುತ್ತೆ. ಆದರೆ ತಮೋ ಗುಣ ಅನ್ನೋದ್ರೆ ನಮಗೆ ಪ್ರಮಾಣಗಳು ವ್ಯತ್ಯಾಸ ಆದಾಗ ನಾವು ಕೆಲವು ಸರಿ ತುಂಬ ಮೂಡಲಿದ್ದು ತುಂಬ ಜನಕ್ಕೆ ಸಹಾಯ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಅದು ಸತ್ವಗುಣ ಅಂತ ಅನ್ಕೋಣ.
ಆ ಪ್ರಮಾಣ. ಹ್ಮ್ ಓಕೆ
ನಾ ಕೆಲವು ಸರಿ ಏನು ಮಾಡ್ತೀನಿ, ತುಂಬ ಎನರ್ಜೆಟಿಕ್ ಆಗಿ ಕೆಲಸ ಮಾಡ್ತೀನಿ, ಅದು ರಜೋಗುಣ ಅಂದ್ಕೊಳ್ಳೋಣ.
ಹ್ಮ್
ನನಗೆ ಯಾಕೋ ಇವತ್ತು ಯಾಕೋ ತುಂಬ ಆಲಸ್ಯ ಅನ್ನಿಸ್ತಿದೆ, ಮಲ್ಕೋಬೇಕು ಅನ್ನಿಸ್ತಿದೆ, ಇದು ತಮೋಗುಣ.
ಹ್ಮ್
ಸೊ ಹೇಗಂದ್ರೆ ಯೋಗ ನಾವು ಮಾಡೋದು ಹೇಗೆ ಅಂದರೆ, ಯಾಕೆ ಅಂತಂದರೆ ತಮೋಗುಣವನ್ನು ಗೆದ್ದು ರಜೋಗುಣಕ್ಕೆ ಬರ್ಬೇಕು ನಾವು. ಅಂದರೆ ಮಲ್ಕೊಂಡಿರೋರ್ನ ಮೊದಲು ಎಬ್ಬಿಸ್ಬೇಕು, ಆಲಸ್ಯ ಆಗಿರೋರ್ನ ಆಕ್ಟಿವ್ ಮಾಡಬೇಕು.
ಆಲಸಿಯಾಗಿರೋರ್ನ ಆಕ್ಟಿವ್ ಮಾಡ್ಬೇಕು.
ಇದು ಮೊದಲನೇ ಸ್ಟೆಪ್ಪು. ಎರಡನೇ ಸ್ಟೆಪ್ಪಲ್ಲಿ ಏನಾಗುತ್ತೆ, ನಾವು ಆಕ್ಟಿವ್ ಆದಮೇಲೆ ಯಾವ ಸರಿ ಯಾವ ತಪ್ಪು, ಏನು ಮಾಡಬೇಕು, ಏನು ಮಾಡಿದ್ರೆ ಒಳ್ಳೇದಾಗತ್ತೆ, ಈ ಒಂದು ವಿವೇಚನಾ ಶಕ್ತಿಯನ್ನು ಬೆಳೆಸ್ಕೋತೀವಲ್ಲ, ಅದು ರಜೋಗುಣದಲ್ಲಿ ಒಂದು ಸ್ವಲ್ಪ ಅಪ್ಪರ್ ಲೆವೆಲ್ಗೆ ನಾವು ಬರ್ತಾ ಹೋಗ್ತೀವಿ.
ಸತ್ವಗುಣ. ಓಕೆ.
ಆಯ್ತಾ? ಅದಾದ್ಮೇಲೆ ರಜೋಗುಣವನ್ನ ಹೇಗೆ ಗೆಲ್ತೀವಿ ಅಂದ್ರೆ ಸತ್ವಗುಣದಿಂದ ಗೆಲ್ತೀವಿ.
ಹ್ಮ್
ನನಗೆ ಯಾವುದು ಸರಿ ಅಂತ ನನಗೆ ಕಾಣಿಸುತ್ತಲ್ಲ, ಅಂದ್ರೆ ಮೂರು ಕಾಲಕ್ಕೂ ಅದು ಸರಿ ಅನ್ಸಿರ್ಬೇಕು, ಅದನ್ನ ಸತ್ಯ ಅಂತ ಹೇಳ್ತೀವಿ. ಆ ಸತ್ಯವನ್ನ ಮನಗಂಡ ಮೇಲೆ ನಾನು ಸತ್ಯದ ಕೈ ಬಿಡೋದಿಲ್ಲ, ನಾನು ಸತ್ಯವನ್ನೇ ಹೇಳ್ತೀನಿ, ನ್ಯಾಯವಾಗೇ ಬದುಕ್ತೀನಿ, ಧರ್ಮದ ರೂಪದಲ್ಲೇ ಬದುಕ್ತೀನಿ ಅಂತ ಒಂದು ಅದಕ್ಕೆ ಅಡ್ಹಿಯರ್ ಆಗೋದಿದೆಯಲ್ಲ, ಅದು ಸತ್ವಗುಣ.
ಹ್ಮ್ ವಾವ್.
ಸೊ ಈ ಸ್ಟೇಜಲ್ಲಿ ನಮ್ಗೆ ಏನಾಗುತ್ತೆ ಅಂದ್ರೆ ಸತ್ವಗುಣವನ್ನ ನಾವು ಅಡ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಂದ್ರೆ ಆ ತಾಯಿಯ ಹೊಟ್ಟೆ ಒಳಗಿದ್ದಾಗಲಿಂದನೇ ಪ್ರಾರಂಭ ಆಗುತ್ತೆ, ಎಂಟನೇ ವಯಸ್ಸುವರೆಗೂ ಆಗಿರುತ್ತೆ.
ಹ್ಮ್
ಎಂಟನೇ ವಯಸ್ಸಿಂದ ಆಕ್ಷನ್ ಬರ್ತೀವಿ ನಾವು, ಅದನ್ನ ಶುರು ಮಾಡ್ತಾರೆ.
ರೈಟ್, ಅವ್ರು ಅದನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹಾಗಾಗಿ ಎಂಟನೇ ವಯಸ್ಸಿಗೆ ಆಸನ ಅಂತ ನಾವೇನ್ ಅನ್ಕೊಂಡಿದೀವಲ್ಲ, ಅದನ್ನು ನಾವು ಮಕ್ಕಳಿಗೆ ಪ್ರಾರಂಭಿಸೋದು ಒಳ್ಳೆಯದು.
ಹ್ಮ್ ಹ್ಮ್ ಇವಾಗ ನಾವು ಚಿಕ್ಕ ಮಕ್ಕಳಲ್ಲಿ ಅಂದ್ರೆ ಎಂಟನೇ ವಯಸ್ಸಿಂದ ಹನ್ನೆರಡು ಅಂತ ಮಾತಾಡಿದ್ವಿ. For a teenager which is very crucial, very sensitive, very important. ಅವ್ರಿಗೆ ಕೆಲವ್ದು ಗೊತ್ತಾಗ್ತಿರುತ್ತೆ, ಕೆಲವ್ದು ಗೊತ್ತಾಗ್ತಿರಲ್ಲ, ಸಾಕಷ್ಟು ಬದಲಾವಣೆಗಳಾಗುವಂತಹ ಏಜು. ಆ ಟೀನೇಜ್ ಅಲ್ಲಿ ಈ ಯೋಗ ಯಾವ ರೀತಿ ಪಾತ್ರ ವಹಿಸುತ್ತೆ?
ಹೌದು, ಅವಳ ಪರಿಪೂರ್ಣ ಬೆಳವಣಿಗೆಗೆ ಸಹಕಾರಿಯಾಗತ್ತೆ.
ಹ್ಮ್
ದೇಹದಲ್ಲಿ ಒಂದೊಂದು ಅಂಗಗಳು ಚೆನ್ನಾಗಿ ಬೆಳಿಬೇಕು ಅವಳಿಗೆ.
ಹ್ಮ್
ಉದಾಹರಣೆಗೆ ಅವಳು ಬ್ರೆಸ್ಟ್ ಡೆವಲಪ್ಮೆಂಟ್ ಆಗಬೇಕು, ಆಮೇಲೆ ಅವಳ ದೇಹದಲ್ಲಿ ಅಂಗಸೌಷ್ಠವ ಅಂತ ಏನು ಹೇಳ್ತೀವಲ್ಲ, ಅದು ತುಂಬ ಚೆನ್ನಾಗಾಗಬೇಕು. ಯಾಕಂದ್ರೆ ಅವಳ beauty is the nature of the woman ಅಲ್ವಾ?
hmm Exactly exactly
ಹೇಗೆ ಪ್ರಕೃತಿಯಲ್ಲಿ ಬ್ಯೂಟಿ ಇದೆಯೋ ಹಾಗೆ ಹೆಣ್ಣಲ್ಲಿ ಒಂದು ಬ್ಯೂಟಿ ಅನ್ನೋದು ಸಹಜವಾಗಿ ಅರಳುವಂಥ ಒಂದು ಘಟ್ಟ ಅದು. ಅದು ಆವಾಗ ಬ್ಲೂಮಿಂಗ್ ಸ್ಟೇಜಲ್ಲಿ ಇರುತ್ತೆ.
ಕರೆಕ್ಟ್. ಹ್ಮ್
ಆವಾಗ ಅವಳ ದೇಹ ಪರಿಪೂರ್ಣವಾಗಿ ಬೆಳವಣಿಗೆ ಆಗಬೇಕು, ಆಂತರಿಕವಾಗಿಯೂ ಆಗಬೇಕು, ಹೊರ ಬಾಹ್ಯದಲ್ಲಿರುವಂಥ ಬೆಳವಣಿಗೆಯೂ ಸಹ ಚೆನ್ನಾಗಿ ಆಗಬೇಕು. ಮತ್ತೆ ಅವಳ ಮನಸ್ಸು ದೇಹದ ಒಳಗಡೆ ಆಗ್ತಿರುವಂಥ ಇನ್ನೊಂದು ತುಮುಲ ಏನಂದ್ರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ಮೆಂಟ್ ಆಗ್ತಾ ಇರುತ್ತೆ.
ಕರೆಕ್ಟ್.
ಅದನ್ನ ಅವಳು ಎದುರಿಸುವಂಥ ಸಾಮರ್ಥ್ಯ ಬರಬೇಕು.
ಹ್ಮ್
ಟೀನೇಜನಲ್ಲಿ ಅಂದ್ರೆ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ಕೋಪ ಜಾಸ್ತಿ ಇರುತ್ತೆ.
ಹ್ಮ್
ತಮ್ ತುಂಬ ತಾಯಿ ಅಂದ್ರದ್ದು ಕಂಪ್ಲೇಂಟ್, ನಾನು ಹೇಳಿದ ಮಾತು ಕೇಳಲ್ಲ, ನನ್ನ ಮಗಳು ಯಾವಾಗಲೂ ಕೋಪ ಮಾಡ್ಕೋತಾಳೆ, ಯಾವಾಗಲೂ ನನ್ನ ಮೇಲೆ ರೇಗ್ತಾ ಇರ್ತಾಳೆ.
ಹೌದು. ಹ್ಮ್
ಇದು ಸಹಜವಾದದ್ದು. ಯಾಕಂದರೆ ಅವಳಿಗೆ ನನಗೆ ಏನಾಗ್ತಿದೆ ದೇಹದಲ್ಲಿ, ನನ್ನ ಮನಸ್ಸಿನಲ್ಲಿ ಏನಾಗ್ತಿದೆ ಅದನ್ನು ಅರ್ಥ ಮಾಡ್ಕೊಳ್ಳೋಂಥ ಕಂಡೀಷನ್ ಇರಲ್ಲ ಅವಳು.
ಹ್ಮ್ ಹ್ಮ್
ಅದನ್ನು ನಾವು ಅರ್ಥ ಮಾಡಿಸ್ಬೇಕಾಗತ್ತೆ.
ಹ್ಮ್
ಆ ತಾಯಿಯಂದ್ರು ಅರ್ಥ ಮಾಡಿಸೋದ್ರ ಜೊತೆಗೆ ಯೋಗ ತಾಯಿಯಾಗಿ ನಿಂತು ಅವಳಿಗೆ ಅರ್ಥ ಮಾಡಿಸುತ್ತೆ. ನಿಮ್
ಈಗ ಆ ಟೈಮಲ್ಲಿ ಯೋಗ ಮಾಡೋದು ಅಂದ್ರೆ ಏನ್ ಮಾಡ್ಬೇಕು? ಆ ಟೀನೇಜರ್ ಯೋಗ ಅಭ್ಯಾಸವನ್ನ ಮೈಗೂಡಿಸ್ಕೋಬೇಕು, ರೊಟೀನ್ ಮಾಡ್ಕೋಬೇಕು ಅಂದ್ರೆ what exactly physical ಆಗಿ ಏನ್ ಮಾಡ್ಬೇಕು ಅವರು?
ಹ್ಮ್ ಒಂದು ಟೈಮ್ ರೊಟೀನ್ ಸೆಟ್ ಮಾಡ್ಕೊಳ್ಬೇಕು ಮೊದಲಿಗೆ.
ಓಕೆ.
ನಾ ಬೆಳಿಗ್ಗೆ ಬೇಗ ಎದ್ದೇಳಬೇಕು, ಇಷ್ಟೊತ್ತಿಗೆ ಸ್ನಾನ ಮುಗಿಸಿರ್ಬೇಕು, ಇಷ್ಟೊತ್ತಿಗೆ ನನ್ನ ಸ್ಟಡೀಸ್ ಮುಗಿಸ್ಕೋಬೇಕು, ಇಷ್ಟೊತ್ತಿಗೆ ನಾನು ಊಟ ತಿಂಡಿ ಮಾಡಬೇಕು.
ಹ್ಮ್ ಹಾ
ಈ Systematic life style ಇದೆಲ್ಲ, ಅದು ಆ ವಯಸ್ಸಲ್ಲಿ ಅಡಾಪ್ಟ್ ಮಾಡ್ಕೊಳ್ಬೇಕು ಮೊದಲು.
So That becomes yoga for them.
S, ಹೌದು ಹೌದು, ಅದು ಮೊದಲಿಗೆ ಆಗತ್ತೆ.
Okay. ಹಾ.
ಕಣ್ಣು ಮುಚ್ಕೊಂಡು ಕೂತ್ಕೋ, ನಿನ್ನ ನೀನು ನೋಡ್ಕೋ, ನಿನ್ನೊಳಗಡೆ ಎಂಥ ಶಕ್ತಿಯನ್ನ ಅರ್ಥ ಮಾಡ್ಕೋ ಅಂತ ಒಂದು ಕಣ್ಣು ಮುಚ್ಕೊಂಡು ಮೌನವಾಗಿರುವಂಥ ಒಂದು ಪ್ರಾಕ್ಟೀಸ್ ಮಾಡಿಸ್ತೇವೆ ಅನ್ಕೊಳ್ಳಿ.
ಹ್ಮ್. ಹ್ಮ್. ಓಕೆ.
ಅವಳು ಒಳಗಡೆ ಇರೋಂಥ ಒಂದು ಅತುಲ್ಯವಾದಂತಹ ಒಂದು ಶಕ್ತಿಯ ಅರಿವು ಒಳಗಾಗ್ತಾ ಹೋಗುತ್ತೆ.
ಹ್ಮ್ ಹ್ಮ್.
ಆ ಶಕ್ತಿ ಹೇಗಿರುತ್ತೆ ಅಂದರೆ ಅಟಾಮಿಕ್ ಎನರ್ಜಿ ಇದ್ದಂಗಿರುತ್ತೆ.
ಓ.
ಆವಾಗ ಅವಳಿಗೆ ಅನ್ಸುತ್ತೆ, ಹೌದಲ್ವಾ, ಇಷ್ಟು ದೊಡ್ಡ ಶಕ್ತಿ ನನ್ನ ಒಳಗಡೆ ಇದೆ ಅಂದಮೇಲೆ I can manage all these things very easily. ನನ್ನ ಕೋಪನ ನಾನು ಕಂಟ್ರೋಲ್ ಮಾಡ್ಕೊಳ್ಬೋದು, ಅಮ್ಮನ ಮೇಲೆ ಸುಮ್ಮ ಸುಮ್ಮನೆ ರೇಗಡೋ ಅವಶ್ಯಕತೆ ಇಲ್ಲ.
ಹ್ಮ್.
ಇವೆಲ್ಲ ಅವಳಿಗೆ ಅರ್ಥ ಆಗ್ತಾ ಹೋಗುತ್ತೆ. ಸೊ ಆ ಟೀನೇಜಲ್ಲಿ ಬರುವಂಥ ಪ್ರಾಬ್ಲಮ್ಸ್ ಏನಿದೆಯಲ್ಲ, psychological and physiological and physical, ಈ ಮೂರೂ ಘಟ್ಟದಲ್ಲಿ ಅವಳಿಗೆ ಅದಕ್ಕೆ ಉತ್ತರ ಸಿಗ್ತಾ ಹೋಗ್ಬಿಡುತ್ತೆ.
ಹ್ಮ್. Wow.
So that is the speciality of yoga for adolescence age. And adolescence ಏಜ್ನಲ್ಲಿ ಏನಂದರೆ they will not be able to differentiate between the right and wrong.
Hmm hmm hmm. ಹ್ಮ್.
ನನ್ನ ಫ್ರೆಂಡ್ ಮಾಡ್ಕೊಳ್ಬೇಕು ಅಂದ್ರೆ ಯಾರನ್ನು ಮಾಡ್ಕೊಳ್ಬೇಕು, ನಂಗೆ ಆಯ್ಕೆ ಮಾಡ್ಕೊಳ್ಳೋಕೆ ನಂಗೆ ಗೊತ್ತಿರೋದಿಲ್ಲ.
ಹೌದು ಹೌದು.
ಯಾಕಂದರೆ most impressing people will be the friends at that age.
friends.
So ಹಾಗಾಗಿ ಏನಾಗುತ್ತೆ ಅಂದರೆ ಆ ಫ್ರೆಂಡ್ಸ್ ನಾನು ಹೇಗೆ ಮಾಡ್ಕೊಳ್ಬೇಕು, ನನಗೆ ಸೂಟ್ ಆಗ್ತಾರಾ, ನನ್ನ ನೇಚರ್ಗೆ ಅವ್ರು ಸೂಟ್ ಆಗ್ತಾರಾ, ಅವರು ರೈಟ್ ವೇನಲ್ಲಿ ಇದ್ದಾರಾ, ಅವರಿಂದ ನಾನು ಇನ್ಫ್ಲೂಯೆನ್ಸ್ ಆಗ್ತಿದ್ದೀನಾ ಅಥವಾ ನನ್ನಿಂದ ಅವ್ರು ಇನ್ಫ್ಲೂಯೆನ್ಸ್ ಆಗ್ತಿದ್ದಾರಾ, ಇವೆಲ್ಲ ಒಂದು ಏನೋ ವಿವೇಕ ಅಂತ ಹೇಳ್ತೀವಿ ಇದನ್ನು ನಮ್ಮ Ayurveda ಭಾಷೆಯಲ್ಲಿ ಅಥವಾ ಯೋಗ ಭಾಷೆಯಲ್ಲಿ.
ಹೌದು ಹೌದು. ಹ್ಮ್. ಹ್ಮ್ ಹ್ಮ್.
ಆ ವಿವೇಕ ಅದಕ್ಕೆ ತಂದ್ಕೊಡುತ್ತೆ.
ಹ್ಮ್.
ಟೀನೇಜ್ನಲ್ಲಿ ಗಂಡು ಮಗುಗಾಗಲಿ ಹೆಣ್ಮಗುಗಾಗಲಿ ತಂದ್ಕೊಡುತ್ತೆ. ವಿಶೇಷವಾಗಿ ಹೆಣ್ಮಗುಗೆ ಇದು ಅವಶ್ಯಕತೆ. ಯಾಕಂದರೆ ಪ್ರತಿ ತಿಂಗಳು ಮೆನ್ಸ್ಟ್ರೇಷನ್ ಆಗ್ತಾ ಇರತ್ತೆ, ಕೆಲವು ಸರಿ ತುಂಬ ಇರೆಗ್ಯುಲರ್ ಆಗುತ್ತೆ, ತುಂಬ ಕೆಲವು ಸರಿ ಹೆವಿ ಬ್ಲೀಡಿಂಗ್ ಆಗುತ್ತೆ, ತುಂಬ ಡಿಸ್ಟರ್ಬೆನ್ಸ್ ಆಗ್ತಾ ಇರತ್ತೆ, ಆ ಪೀರಿಯಡ್ಸ್ ಟೈಮಲ್ಲಿಗೆ ಕೋಪ ಬರ್ತಾ ಇರತ್ತೆ, ಎಮೋಷ್ನಲ್ ಸಿಕ್ಕಾಪಟ್ಟೆ ಆಗ್ತಾಳೆ.
ಎಮೋಷನಲ್ ಇಂಬ್ಯಾಲೆನ್ಸ್ ಕೂಡ ಆಗತ್ತೆ.
ಸೊ ಆ ಎಮೋಷ್ನಲ್ ಬ್ಯಾಲೆನ್ಸ್ನ ಕಲಿಸ್ಕೊಡೋದು ಯಾವುದು ಅಂತಂದರೆ ಈ ಒಂದು ಯೋಗ ಅವಳಿಗೆ ಸಹಕಾರಿಯಾಗುತ್ತೆ.
ಪ್ರೆಗ್ನೆನ್ಸಿ ಅಂತ ಬಂದಾಗ ಸೊ ಎಷ್ಟೋ ಒಂದಷ್ಟು ವಿಚಾರಗಳಿದೆ. ಪ್ರೆಗ್ನೆನ್ಸಿನಲ್ಲಿ ಈಸಿಯಾಗಿ ಆರಾಮಾಗಿ ಕಾಮ್ ಆಗಿರ್ಬೇಕು, ಏನು ಸ್ಟ್ರೆಸ್ಸೇ ಮಾಡ್ಕೊಳ್ಬಾರ್ದು, ಬಾಡಿಗೆ ಯಾವುದೇ ಎಕ್ಸರ್ಷನ್ ಇರಬಾರ್ದು. ಸೊ ಏನೂ ಮಾಡಕ್ ಹೋಗ್ಬೇಡಿ, better you take rest, kind of bed rest ಅನ್ನೋ ತರ ಟ್ರೀಟ್ ಮಾಡ್ತೀವಿ. ಇಂಥ ಸಂದರ್ಭದಲ್ಲಿ ಯೋಗದ ಪಾತ್ರ ಇದೆಯಾ, ಮಾಡ್ಬೇಕಾ, ಮಾಡಿದ್ರೆ ಎಷ್ಟು ಮಾಡಿದ್ರೆ ಸೂಕ್ತ ಅಂತ ನೀವು ಹೇಳ್ತೀರಾ?
ಇದೇನಂದ್ರೆ ಕನ್ಸೆಪ್ಷನ್ ಟೈಮಿಂದ ಹಿಡಿದು ಅಂತ ಅಂದ್ಕೊಂಡ್ರೆ ತುಂಬ ಒಳ್ಳೇದಾಗತ್ತೆ.
ಓಕೆ.
ಪ್ರೆಗ್ನೆನ್ಸಿ ಅಂತ ಅಷ್ಟೇ ಅಲ್ಲ, ಕನ್ಸೆಪ್ಷನ್ ಟೈಮ್ ಯಾವ ಟೈಮಲ್ಲಿ ಏನಾಗುತ್ತೆ ಅಂದರೆ ಕೆಲವ್ರಿಗೆ ಕನ್ಸೆಪ್ಷನ್ ಆಗಲ್ಲ.
ಹ್ಮ್ ಹ್ಮ್. ಹ್ಮ್.
ಯಾಕೆಂದರೆ ತುಂಬ ಆಂಗ್ಸೈಟಿ ಇರುತ್ತೆ ಅವ್ರಿಗೆ, ಮಗು ಬೇಕು ಅಂತ ಹಪಹಪಿಸ್ತಾ ಇರ್ತಾರೆ, ಕನ್ಸೀವ್ ಆಗ್ತಾರಲ್ಲ.
ಹ್ಮ್. ಹ್ಮ್.
ಆವಾಗ ಎಷ್ಟು ಅವರು ಮಾನಸಿಕವಾಗಿ ತುಮುಲಗಳನ್ನು ಇಟ್ಕೊಳ್ತಾರೋ ಅಷ್ಟು ಅವ್ರಿಗೆ ಕನ್ಸೆಪ್ಷನ್ ಆಗೋದೇ ಇಲ್ಲ.
Okay.
So that is one of the factor. ಆ ಕನ್ಸೆಪ್ಷನ್ ಟೈಮಲ್ಲೂ ಸಹ yoga will be helpful for her.
Okay.
So ಆಮೇಲೆ ಕನ್ಸೀವ್ ಆದಮೇಲೆ she should not abort, she should not have the miscarriages, and ಅದು whole of the pregnancy should be in a smooth way.
hmm. hmm. Correct.
So ಆ ಜರ್ನಿ ಏನಿದೆಯಲ್ಲ, that is very precious journey.
ಹೌದು.
ಅದು ನಾನು ನೀವು ಇವಾಗ ಇಷ್ಟಪಟ್ಟರೆ ನಮ್ಗೆ ಆಗದೆ ಇರೋಂಥ ಒಂದು ಸ್ಟೇಜ್ ಅದು. ಸೊ ಅದನ್ನು ನಾವೇನು ಮಾಡ್ತಾ ಇದೀವಿ ಅಂತಂದರೆ ಆ ಪ್ರೆಗ್ನೆನ್ಸಿ ಪ್ರೆಗ್ನೆನ್ಸಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದೀವಿ. ಇದು ಒಂಬತ್ತು ತಿಂಗಳ ಜರ್ನಿ ಇದೆಯಲ್ಲ, that is the beautiful journey and you you have to undergo in a happy mood.
Hmm
ಅಂತ ಹೇಳಿ ಅವ್ರಿಗೊಂದು ಅದ್ರ ಬಗ್ಗೆ ಕಾನ್ಶ್ ಕಾನ್ಷಿಯಸ್ ಕೊಡ್ತೀವಲ್ಲ, ಅವಾಗ ಏನಾಗುತ್ತೆ, ಅವ್ರಿಗೆ ಅದ್ರ ಬಗ್ಗೆ ಸ್ಟ್ರೆಸ್ ಇರೋದಿಲ್ಲ, ಆಂಗ್ಸೈಟಿ ಇರೋದಿಲ್ಲ. ಅಯ್ಯೋ ಏನಾಗ್ಬಿಡುತ್ತೋ ಏನೋ, ಮಿಸ್ಕ್ಯಾರೇಜ್ ಆಗ್ಬಿಡುತ್ತೇನೋ, ಅವ್ರ ಮನೇಲಿ ಹಾಗಾಯ್ತಂತೆ, ಇವ್ರ ಮನೇಲಿ ಹೇಗೆ, ಇವೆಲ್ಲ ಏನೂ ಇರೋದಿಲ್ಲ.
ಹ್ಮ್
And your mentality will be towards the positive things.
ಹ್ಮ್ ಹ್ಮ್ ಹ್ಮ್
ಆ ಪಾಸಿಟಿವ್ ವೈಬ್ಸ್ನ ನೀವು ತಗೊಳ್ಬೇಕು, ಪಾಸಿಟಿವ್ ಥಿಂಕಿಂಗ್ ಇರಬೇಕು. ಆಗ ಅದರ ಎಫೆಕ್ಟು ನಿಮ್ಮ ಮಗುವಿನ ಮೇಲೂ ಸಹ ಚೆನ್ನಾಗಿ ಆಗುತ್ತೆ. ಹಾಗಾಗಿ pregnancy should be happy journey ಅಂತಂದರೆ yoga is the only way, I tell you.
Okay, ಅಂದ್ರೆ
ಅಷ್ಟು ನಿಮಗೆ ಸಪೋರ್ಟ್ ಮಾಡುತ್ತೆ. ಒಂದು ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ.
please please please.
ಏನಂದರೆ, ಒಂದು ಹೆಣ್ಮಗಳಿಗೆ ಹಿಮೋಗ್ಲೋಬಿನ್ ಕಡಿಮೆ ಇದೆ ಅಂತ ಹೇಳ್ತಾರೆ ಅಂತ ಅನ್ಕೊಳ್ಳಿ ಪ್ರೆಗ್ನೆನ್ಸಿನಲ್ಲಿ. ಹಿಮೋಗ್ಲೋಬಿನ ನೀವು ಇಂಪ್ರೂವ್ ಮಾಡೋಕ್ಕೆ ಓಂಕಾರವನ್ನು ಹೇಳ್ಸಿ ಪ್ರೆಗ್ನೆನ್ಸಿನಲ್ಲಿ. ತಿಂಗಳಿಗೆ ಒಂದು ಗ್ರಾಮ್ ಹಿಮೋಗ್ಲೋಬಿನ್ ಜಾಸ್ತಿ ಆಗುತ್ತೆ ಆಹಾರದ ಜೊತೆಗೆ, ಸರಿ, ರೈಟ್ ವೇ ಆಫ್ ಫುಡ್ ಜೊತೆಗೆ ನೀವು ಓಂಕಾರವನ್ನು ಪ್ರತಿನಿತ್ಯ ಹೇಳ್ತಾ ಇದ್ದರೆ, ಇಪ್ಪತ್ತೊಂದು ಸಾರಿ ಹೇಳ್ತಾ ಇದ್ದರೆ ಒಂದು ಗ್ರಾಮ್ ಹಿಮೋಗ್ಲೋಬಿನ್ ಇಂಪ್ರೂವ್ ಆಗುತ್ತೆ without any medicines, I am telling you.
Wow,
ಅಷ್ಟು Magical ಆಗಿ, yes, hundred percent it's proven.
this proven?
And ಆ ಪ್ರೆಗ್ನೆನ್ಸಿನಲ್ಲಿ ಬರುವಂಥ ಡಯಾಬಿಟೀಸ್ ಇರ್ಬೋದು, ಆಮೇಲೆ ಪ್ರೆಗ್ನೆನ್ಸಿಲಿ ಬರುವಂಥ ಹೈಪರ್ ಟೆನ್ಷನ್ ಇರ್ಬೋದು, ಇವನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕೆ yoga is the best way, I tell you.
Okay. Hmm
Even ನಿಮ್ಗೆ ಬಂದ್ಬಿಟ್ಟಿದೆ, ನಿಮಗೆ ಡಯಾಬಿಟಿಸ್ ಬಂದ್ಬಿಟ್ಟಿದೆ ಪ್ರೆಗ್ನೆನ್ಸಿನಲ್ಲಿ ಅಥವಾ ಹೈಪರ್ ಟೆನ್ಷನ್ ಬಂದ್ಬಿಟ್ಟಿದೆ, practice yoga.
hmm Yoga practice ಮಾಡೋದು ಅಂದ್ರೆ ಅಂದ್ರೆ ಇವಾಗ ಓಂಕಾರ ಹೇಳೋದು, ಧ್ಯಾನ ಮಾಡ್ತಾ ಕೂರೋದು.
Magically you can see the result. ಹಾಂ, ಸಿಂಪಲ್ ಆಸನಾಸ್ ಮಾಡಿ, ಸಿಂಪಲ್ ಬ್ರೀದಿಂಗ್ ಟೆಕ್ನಿಕ್ನ ಅಡಾಪ್ಟ್ ಮಾಡ್ಕೊಳ್ಳಿ, ಸಿಂಪಲ್ ಪ್ರಾಣಾಯಾಮಗಳನ್ನು ಮಾಡಿ, ಧ್ಯಾನ ಮಾಡಿ.
ಹ್ಮ್
ಸ್ವಲ್ಪ ಮಟ್ಟಿಗೆ ಮನಸ್ಸನ್ನು ನೀವು ಕಾಮ್ ಮಾಡಿಬಿಟ್ರೆ automatically your sugar level will come under control, your mind will come under your control, your B P will come under control.
ಹ್ಮ್ Hmm
So whole of the anxiety will be gone. So your that journey will be very smooth and safe.
hmm hmm Wow.
That is the speciality.
ಈಗ ಆಸನಗಳು ಅಂತಾನು ಹೇಳಿದ್ರಿ, ಒಂದು ಬ್ರೀದಿಂಗ್ ಮಾಡೋದಾಗಿರ್ಬೋದು, ಒಂದ್ ಸ್ವಲ್ಪ ಓಂಕಾರ ಹೇಳೋದಾಗಿರ್ಬೋದು, ಧ್ಯಾನ ಮಾಡೋದಾಗಿರ್ಬೋದು.
ಹೌದು,
ಅದ್ರ ಜೊತೆಗೆ ಸಿಂಪಲ್ ಆಸನ ಅಂದ್ರೆ ಏನ್ ಮಾಡ್ಬೇಕು ಮಾಡ್ಬಾರ್ದು? ಈ ಪ್ರೆಗ್ನೆನ್ಸಿ ವಿಚಾರನ ಇಲ್ಲೇ ಮುಗಿಸಿ ಮುಂದಿನ ಸ್ಟೇಜಿಗೆ ಹೋಗೋಣ ಅನ್ನೋ ವಿಚಾರಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಯಾಕೆಂದ್ರೆ ಆ ಟೈಮಲ್ಲಿ ಆಬ್ವಿಯಸ್ಲಿ ಈ ಪೋರ್ಷನ್ ಇಂದ ಪೆಲ್ವಿಕ್ ಪೋರ್ಷನ್ ವರೆಗೆ ನಾವು ತುಂಬಾ ಸ್ಟ್ರೆಸ್ಸು ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅಂತ ಟೈಮಲ್ಲಿ ಏನ್ ಯಾವ್ದನ್ನ ಮಾಡಿದ್ರೆ ಸೂಕ್ತ ಅಂತ ಹೇಳ್ತಾರೆ? Just you can if you can name few.
ಇದನ್ನು ನಾವು ಮೂರು ಭಾಗ ಮಾಡ್ಕೊಳ್ತೀವಿ ಪ್ರೆಗ್ನೆನ್ಸಿನಲ್ಲಿ: first trimester, second trimester, third trimester ಅಂತ. ಫಸ್ಟ್ ಟ್ರೈಮಿಸ್ಟರ್ಲಿ ಏನಂದರೆ ಅಬಾರ್ಷನ್ಸ್ ಆಗಬಾರ್ದು.